ಭಗವಂತನ ಸ್ವರೂಪವನ್ನ ಮೊದಲು ಧೂಳಿನ ಕಣದಿಂದ ಆರಂಭಿಸಿ ಪದತಲಗಳ ಸ್ಪರ್ಶವನ್ನ ಮಾಡ್ತಾ ಮೇಲೆ ಮೇಲೆ ಚಿಂತಿಸುವ ಒಂದು ಪ್ರಕ್ರಿಯೆಯಲ್ಲಿ ನಾವು ಈ ಸ್ತೋತ್ರದ ಸ್ವರೂಪವನ್ನು ಕಾಣ್ತಾ ಇದ್ದೇವೆ. ಬ್ರಹ್ಮ, ವಾಯು, ಶೇಷ, ಗರುಡ ಮೊದಲಾದ ಎಲ್ಲ ದೇವತೆಗಳು ಕೂಡ ವೇದದಿಂದ ಪ್ರತಿಪಾದ್ಯರಾದವರು, ಹಿರಿಯ ದೇವತೆಗಳು, ದೊಡ್ಡ ಒಡೆತನದಲ್ಲಿರುವವರು, ಜೀವಕೋಟಿಯಲ್ಲಿ ಉಳಿದವರಿಗೆ ತಮಗಿಂತ ಕಿರಿಯರಿಗೆ ರಕ್ಷಣೆ ಕೊಡುವವರು, ನೂರಾರು ಜನ್ಮದಿಂದ ಪಡೆದ ಭಗವದ್ಭಕ್ತಿಯಿಂದ ತಾಯಿ ಲಕ್ಷ್ಮೀದೇವಿಯಿಂದ ಕರುಣೆಯ ಅವಳ ಕರುಣೆಯನ್ನ ಹೊಂದಿ ಮಹಾನುಭಾವರು ಅಂತ ಅನಿಸಿಕೊಂಡವರು. ಅಂಥವರ ಹಿರಿದಾದ ಮಾತುಗಳು ಕೂಡ ನಮಗೆ ಭಗವಂತನನ್ನ ಲವಲೇಶ ಪರಿಚಯಿಸುವಂಥದ್ದು, ಅವುಗಳು ಕೂಡ ಭಗವಂತನನ್ನ ಸ್ವಲ್ಪ ಸ್ವಲ್ಪವೇ ಮುಟ್ಟುವಂಥದ್ದು. ಇನ್ನು ಉಳಿದವರ ಪಾಡೇನು, ನನ್ನ ಗತಿಯೇನು ಅಂತ ಹೀಗೆ ಒಂದು ಪ್ರಾರ್ಥನೆಯನ್ನು ಮಾಡಿ, ಆದರೂ ನನಗೊಂದು ಸಾಹಸ ಮಾಡುವ ಆಲೋಚನೆ ಬಂದಿದೆ. ದೇವ್ರ ಬಗ್ಗೆ ಏನಾದರೂ ಸ್ವಲ್ಪ ಹೇಳಬೇಕು ಅಂತ ನನಗೆ ಅನಿಸಿದೆ. ಎಲ್ಲರಿಂದಲೂ ಇಲ್ಲಿ ತನಕ ಸ್ತು ಸ್ತುತಿಗೆ ಒಳಪಟ್ಟಿದ್ದಾನೆ, ಆದ್ರೆ ಸ್ತುತಿ ಮಾಡಿ ಮುಗುದಿಲ್ಲ. ಕೆಲವೊಮ್ಮೆ ಮಾತಾಡುವಾಗ ಸಮಯ ಹೋಗುತ್ತೆ ಹೊರತು ಮಾತು ಮುಗಿಯಲ್ಲ. ತುಂಬಾ ಆತ್ಮೀಯತೆ ಇದ್ದಾಗ, ಒಳ್ಳೆಯ ಭಾವನೆಗಳಿದ್ದಾಗ ಆಗ ಎಷ್ಟು ಮಾತಾಡಿದ್ರೂ ಬೇಸರ ಅಂತ ಅನ್ಸಲ್ಲ, ಅಥವಾ ವಿಷಯ ಏನು ಇಲ್ಲ ಅಂತ ಅನ್ಸಲ್ಲ. ಇಬ್ಬರು ಸಮಾನ ಸ್ಕಂಧರಾಗಿ ಸಮಾನ ವಿಷಯಕವಾದ ಚಿಂತನೆಗಳನ್ನು ನಡೆಸುವಾಗ ಸಮಯಕ್ಕೆ ಜಾಗ ಇರುವುದಿಲ್ಲ, ಅದು ಹೋಗ್ತಾ ಇರುತ್ತೆ. ಇದು ಮಾತು ಒಳ್ಳೆಯ ರ ರಸವತ್ತಾಗಿ ನಡೀತಾ ಇರುತ್ತೆ. ನನ್ನತ್ರ ಕೇವಲ ಪಾದದ ಧೂಳಿಯ ಸ್ಮರಣೆ ಮಾಡಿಸಿದ್ರೂ ಸಾಕು, ನಾನು ಸಂತೋಷ ಪಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಮುಂದೆ ಭಗವಂತನ ದಿವ್ಯ ಸ್ವರೂಪವನ್ನ ನಾನು ಚಿಂತಿಸ ಬಯಸ್ತೇನೆ ಅಂತ ಪ್ರತಿಜ್ಞೆ ಮಾಡಿ ಪಾದದ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಪಾದಸ್ಸಾದಂ ಸದಾನೋ ಧರಯತು ಸಹರೇರ್ಯೋ ಯೋ ಬಲೆ ಕಾಲನೇಚ್ಛಾ ವರ್ಧಿಷ್ಣೋರೂರ್ಧ್ವಮುತ್ತ ಸಪತಿ ನಖಮುಖೇನ ಅಂಡಖಂಡಂ ಚಖಾನ ಆಯಾಂತ್ಯಾ ಸ್ವಸ್ರವಂತ್ಯಾ ಸ್ವತಳಕಿಸಲಯಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ ವರ್ಣ್ಯಂಬೋಭಿರ್ವಿಲಿಂಪನ್ನಿವ ಭುವನ ಮಹಾಭಿತ್ತಿಮತ್ಯಾಪಫಾಲ. ಭಗವಂತನ ಪಾದ ಎಂಥದ್ದು? ಯೋ ಬಲೇಹೆ ಕಾಲನ ಇಚ್ಛಾ, ಯೋ ಯಾರು ಬಲಿಯ ಕಾಲನ ನಿಗ್ರಹಿಸುವ ಇಚ್ಛಾ ಉಳ್ಳವನಾಗಿದ್ನೋ, ಅಂದ್ರೆ ಪಾದದಿಂದಲೇ ಮೂರು ಲೋಕಗಳನ್ನ ಅಳೆದ ಕಥೆಯನ್ನ ನೆನಪಿಸಿಕೊಂಡು ಹೇಳ್ತಾರೆ. ಬಲಿಯನ್ನ ಬಗ್ಗಿಸುವುದಕ್ಕಾಗಿ ಬೆಳೆದು ನಿಂತ ಶ್ರೀಹರಿಯ ಪಾದದ ಎತ್ತರದ ಪಾದ ಅದು. ಆ ಪಾದದ ಬೆರಳಿನ ಉಗುರಿನ ಮೊನೆ ವರ್ಧಿಷ್ಣೋಃ ಊರ್ಧ್ವಮುತ್ತ ಸಪದಿ ನಖ ಮುಖೇನ ಅಂಡಖಂಡಂ ಚಖಾನ. ಬೆಳೆದು ನಿಂತ ಪಾದ ಮೇಲಕ್ಕೆ ಏರಿ ಊರ್ಧ್ವಂ ಉತ್ಥಃ ಮೇಲಕ್ಕೆ ಎದ್ದು ನಿಂತಿತು. ಸಪದಿ ಕೂಡಲೇ ನಖ ಮುಖೇನ ಉಗುರಿನ ತುದಿಯಿಂದ ಕೊನೆಯ ಭಾಗದಿಂದ ಅಂಡಖಂಡಂ, ಅಂಡ ಅಂತಂದ್ರೆ ಬ್ರಹ್ಮಾಂಡದ ಕರ್ಪರ, ಅದನ್ನ ಅಂಡದ ಹೊರಗಿನ ಒಂದು ಭಾಗವನ್ನ ಖಂಡವಾಗಿ ಕತ್ತರಿಸಿತು. ಅಂಡಖಂಡಂ ಚಖಾನ ಯಾವುದು? ಭಗವಂತನ ಪಾದ. ಹಾಗೇನಾಯಿತು? ಆಯಾಂತ್ಯ ಸ್ವಸ್ರವಂತ್ಯ, ಆಯಾಂತ್ಯ ಅಂದ್ರೆ ಒಡೆದ ತಕ್ಷಣ ಆಚೆಯಿಂದ ಇದ್ದ, ಸ್ರವಂತ್ಯ ಹರಿದು ಬಂದ ನೀರು, ಸ್ವಸ್ರವಂತಿ ಅದು ಬರೀ ನೀರಲ್ಲ, ದೇವಲೋಕದ ನೀರು, ಅಲೌಕಿಕವಾದ ನೀರು, ನಾವು ಲೋಕದಲ್ಲಿ ಇಲ್ಲಿ ಕಾಣುವ ನೀರಲ್ಲ. ಸ್ವಸ್ರವಂತ್ಯ ಸ್ವತಳ ಕಿಸಲಯ ಜ್ಯೋತ್ಸ್ನಯ ವ್ಯಾಪ ವಿಶ್ವಂ. ಅದೇನಾಯ್ತು? ಆ ಸುರಗಂಗೆ ಭಗವಂತನ ಪಾದದ ಚಿಗುರಿನ ಹೆಬ್ಬೆರಳಿನ ತುದಿಗೆ ಬಿದ್ದಾಗ ಅಲ್ಲೊಂದು ಅದರ ಬಣ್ಣ ಇದೆಯಲ್ಲ, ಅತ್ಯಂತ ರಮಣೀಯವಾದ ಭಗವಂತನ ಕೆಂಪು ಒತ್ತಿದ, ಅಂದ್ರೆ ಒಂಥರ ಪಿಂಕಿಶ್ ಆ ಅರ್ಥದ ಬಣ್ಣದಿಂದ ಕೂಡಿದ ನೀರಿಗೆ ಆ ಬಣ್ಣ ಬಂತೋ ಅನ್ನುವ ಹಾಗೆ ಆನ ಪಾದದ ಮೇಲೆ ಹರಿತಾ ಇದೆ. ಅದು ನೀರು ಹರಿದು ಭಗವಂತನ ಪೆದ ಪಾದದ ಬೆರಳಿನ ಉಗುರಿನ ತುದಿಗೆ ಘಟ್ಟಿಸಿದಾಗ ಬಂದ ನೀರಿನ ಚಿಮ್ಮುವಿಕೆ ಇಡೀ ಪಾದವನ್ನ ತೊಳೆದು ಬ್ರಹ್ಮಾಂಡದ ಎಲ್ಲ ಭಾಗಗಳಿಗೂ ಕೂಡ ಆ ನೀರು ಗೋಡೆಗೆ ನೀರು ಬಳಿದ ಹಾಗೆ, ಎಲ್ಲ ನೀರು ಚಿಮ್ಮಿಸಿ ಸ್ಪ್ರಿಂಕ್ಲ್ ಮಾಡಿದ ಹಾಗೆ ಎಲ್ಲ ಕಡೆಗೆ ನೀರು ಹರಿದು ಬಿಟ್ಟಿದೆ. ಎಲ್ಲೆಲ್ಲಿ ಒಂದೊಂದು ಡ್ರಾಪ್ ಬಿತ್ತು ಅಲ್ಲೆಲ್ಲ ಅನೇಕ ನದಿಗಳು, ಅನೇಕ ಸರೋವರಗಳು, ಅನೇಕ ಬಾವಿಗಳು, ಅನೇಕ ತೀರ್ಥಗಳು ಎಲ್ಲ ಕಡೆಗೂ ತುಂಬಿ ಬಿಟ್ಟಿದೆ ಈ ನೀರು. ಬಳಿದುಕೊಂಡು ಓಕುಳಿಯ ನೀರನ್ನ ಹಾಕಿಕೊಂಡಾಗೆ, ಓಕುಳಿಯ ನೀರು ಅಂದ್ರೆ ದೃಷ್ಟಿ ತೆಗಿಲಿಕ್ಕೋಸ್ಕರ ಸಾಮಾನ್ಯ ಮನೆಗಳಲ್ಲಿ ಸುಣ್ಣ ಮತ್ತು ಅರಶಿನವನ್ನು ಬಳಸಿ ಉಪಯೋಗಿಸುವುದಿದೆ. ಆ ರೀತಿ ಓಕುಳಿ ಬಳಿದ ಹಾಗೆ ಭಗವಂತನ ಪಾದದ ಕೆಂಬಣ್ಣದ, ಅದು ಕೇಸರಿ ಹಚ್ಚಿದ್ರಿಂದ ಅಂತ ಹೇಳ್ಬೇಕು ಹೇಳ್ಬಹುದು, ಅಥವಾ ಭಗವಂತನ ಪಾದದ ಸ್ಪರ್ಶದ ಆ ಪ್ರತಿಫಲನ ಎಲ್ಲ ನೀರಿನಲ್ಲೂ ಉಂಟಾದ್ರಿಂದ ನೀರೆಲ್ಲ ಕೆಂಪು ಕೆಂಪಾಗಿ ರಂಗು ರಂಗಾಗಿ ಅಂದ್ರೆ ಸ್ವಲ್ಪ ದೂರಕ್ಕೆ ಕಾಣುವಾಗ, ಅಂತಹ ಪಾದ ನನ್ನ ಬದುಕಿನ ಸಾದಂ ದುಃಖವನ್ನು ದರಯತು. ಸದಾ ಪಾದ ಸಾದಂ ದರಯತು ನಹ ನಮ್ಮ ಸಾದಂ ದುಃಖವನ್ನು ಶದಲ್ ವಿಶರಣಗತ್ಯವ ಸಾಧನ ಅಂತ. ಸದಾ ಅಂದ್ರೆ ಸಾದಂ ಸದಾ ದರಯತು, ದುಃಖವನ್ನು ಯಾವಾಗಲೂ ಕಳೆದು ದೂರೀಕರಿಸಲಿ. ಯಾವುದು? ವಿಷ್ಣು ಪಾದ, ಭಗವಂತನ ಪಾದವೇ ನಮಗೆ ಎಲ್ಲ ದೋಷಗಳನ್ನ ದೂರಕ್ಕೆ ಅಟ್ಟುವ ಶಕ್ತಿ ಉಳ್ಳದ್ದು ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ನವನಿಧಿಯವರು ಹೇಳಿ. ಪಾದಸ್ಸಾದಂ ಸದಾನೋ
ಪಾದಃ ಸಾದಂ ಸದಾನೋ ಪಾದಃ ಸಾದಂ ಸದಾನೋ
ದರಯತು ಸಹರೇ
ದರಯತು ಸ ಹರೇ ದರಯತು ಸ ಹರೇ.
ಯೋ ಬಲೆ ಯೋ ಬಲೆ ಕಾಲನೇಚ್ಛಾ.
ಯೋ ಬಲೆ ಕಾಲನೇಚ್ಛಾ ಯೋ ಬಲೆ ಕಾಲನೇಚ್ಛಾ.
ಹ್ಮ್ ರೂಪ ಅವರು ಹೇಳಿ. ವರ್ಧಿಷ್ಣೋರೂರ್ಧ್ವಮುತ್ಥ
ವರ್ಧಿಷ್ಣುರ್ಊರ್ಧ್ವಮುಕ್ತಃ ವರ್ಧಿಷ್ಣುರೂರ್ಧ್ವಮುಕ್ತಃ
ಸಪದಿ ನಖ ಮುಖೇನ
ಸಪದಿ ನಖಮುಖೇನ ಸಕದಿ ಸಪದಿ ನಖಮುಖೇನ
ಅಂಡಖಂಡಂ ಚಖಾನ.
ಅಂಡಖಂಡಂ ಚಕಾನ ಅಂಡಖಂಡಂ ಚಕಾನ.
ಚೈತನ್ಯ ಅವರು ಹೇಳಿ. ಆಯಾಂತ್ಯ ಸ್ವಸ್ರವಂತ್ಯ
ಆಯಾಂತ್ಯ ಸ್ವಸ್ರವಂತ್ಯ ಆಯಾಂತ್ಯ ಸ್ವಸ್ರವಂತ್ಯ
ಸ್ವತಳ ಕಿಸಲಯ
ಸ್ವತಳಕಿಸಲಯ ಸ್ವತಳಕಿಸಲಯ
ಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ.
ಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ ಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ.
ಸುಧಾ ಅವರು ಹೇಳಿ. ವರ್ಣ್ಯಂ ಭೋಭಿರ್ವಿಲಿಂಪನ್
ವರ್ಣ್ಯಂಭೋಭಿ ವರ್ಣ್ಯಂಭೋಭಿರ್ವಿಲಿಂಪನ್ ವರ್ಣ್ಯಂಭೋಭಿರ್ವಿಲಿಂಪನ್
ಇವ ಭುವನ ಮಹಾ
ಇವ ಭುವನಮಃ ಇವ ಭುವನಮಃ
ಭಿತ್ತಿಮತ್ಯಾಪಫಾಲ.
ಭಿತ್ತಿಮದ್ಯಾಪಫಾಲ ಭಿತ್ತಿಮದ್ಯಾಪಫಾಲ.
ಹ್ಮ್ ಎಲ್ರು ಅಲ್ಲಿ ಅಂದ್ರೆ ಆಫಲ್ಲೇ ಹೇಳಿ, ತೊಂದರೆ ಇಲ್ಲ. ಆದ್ರೆ ಒಂದ್ಸಲ ಸಾಲು, ಒಂದೊಂದೇ ಸಾಲು ಹೇಳ್ತೇನೆ, ಹೇಳ್ಕೊಳ್ಳಿ. ಪಾದ ಸಾದಂ ಸದಾನೋ ದರಯತು ಸಹರೇ ಯೋ ಬಲೆ ಕಾಲನೇಚ್ಛಾ.
ಪಾದಸ್ಸಾದಂ ಸದಾನೋ ದರಯತು ಸಹರೇಯೋ ಬಲೆ ಕಾಲನೇಚ್ಛಾ ವರ್ಧಿಷ್ಣೋರೂರ್ಧ್ವಮುತ್ತಃ ಸಪದಿ ನಖಮುಖೇನಾಂಡಖಂಡಂ ಚಖಾನ. ವರ್ಧಿಷ್ಣೋರೂರ್ಧ್ವಮುತ್ತಃ ಸಪದಿ ನಖಮುಖೇನಾಂಡಖಂಡಂ ಚಖಾನ. ಆಯಾಂತ್ಯಾ ಸ್ವಸ್ರವಂತ್ಯಾ ಸ್ವತಳಕಿಸಲಯಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ. ಆಯಾಂತ್ಯಾ ಸ್ವಸ್ರವಂತ್ಯಾ ಸ್ವತಳಕಿಸಲಯಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ. ವರ್ಣ್ಯಂಭೋಭಿರ್ವಿಲಿಂಪನ್ನಿವ ಭುವನ ಮಹಾಭಿತ್ತಿಮತ್ಯಾಪಫಾಲ. ವರ್ಣ್ಯಂಭೋಭಿರ್ವಿಲಿಂಪನ್ನಿವ ಭುವನ ಮಹಾಭಿತ್ತಿಮತ್ಯಾ ಪಫಾಲ. ಒಟ್ಟಿಗೆ ಓದ್ತೇನೆ. ಪಾದಸ್ಸಾದಂ ಸದಾನೋ ದರಯತು ಸಹರೇಯೋ ಬಲೆ ಕಾಲನೇಚ್ಛಾ ವರ್ಧಿಷ್ಣೋರೂರ್ಧ್ವಮುತ್ತ ಸಪದಿ ನಖಮುಖೇನಾಂಡಖಂಡಂ ಚಖಾನ. ಆಯಾಂತ್ಯಾ ಸ್ವಸ್ರವಂತ್ಯಾ ಸ್ವತಳಕಿಸಲಯಜ್ಯೋತ್ಸ್ನಯಾ ವ್ಯಾಪ ವಿಶ್ವಂ ವರ್ಣ್ಯಂಭೋಭಿರ್ವಿಲಿಂಪನ್ನಿವ ಭುವನಮಃ ಭಿತ್ತಿಮತ್ಯಾ ಪಫಾಲ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.